ಹೆಣ್ಮಕ್ಳ ಮನಸ್ಸು ಹೆಂಗ ಗೊತ್ತ ನಿಮ್ದ?
ಹೆಂಗ ಹೇಳ?
ಊರ್ ಅಗಸಿ ಬಾಕ್ಲಿದ್ದಂಗ.
ಆ ಹ್ಮ್
ಅಂದ್ರ ಆ ಅಗಸಿ ಬಾಕಲ್ಲ ಟ್ಯಾಕ್ಟ್ರಿನೂ ಹೊಕ್ಕೈತಿ, ಟಿಪ್ಪರು ಹೊಕ್ಕೈತಿ, ರಿಕ್ಷಾನೂ ಹೊಕ್ಕೈತಿ, ಮಿಕ್ಕಿ ಬಂದ್ರ ನಮ್ಮ ಕಾಕಾಗಳು ಸೈಕಲ್ಲು ಹೊಕ್ಕೈತಿ. ಹಂಗಾರ ಆಲ್ಮೇಲ್ ಸ್ಟೇಷನ್ ಹೋಗುನೀಗ ಹಿಸ್ಟ್ರಿ ತಗಸುನು ಬರೇ ಗಣಮಕ್ಳು ಬುರ್ಗಾ ತೆಗೆದಿದ್ವು ಅದಾವಲ್ಲ ಹಿಸ್ಟ್ರಿ, ಅದು ಫ್ಲೋದಾಗ ಬಂದ್ಬಿಡ್ತ.
ನಮಗ ಅಷ್ಟು ನಾವು ಹೈರಾಣ ಆಗಿದ್ವಿ
ಏ ಇಷ್ಟೆಲ್ಲ ಫ್ರೀ ಮಾಡಿದಾರ ಯಾರು? ಗಣಮಕ್ಳು ಹೌದಿಲ್ಲ?
ಅಲ್ಲಮ್ಮ, ನಾವು ಅಷ್ಟು ಶ್ರಮ ಪಟ್ಟು ಓಟ್ ಆಗಿವಂತ ನಮ್ಮ ಕಡೆ ಅಂದ್ರೆ ರಾಜಕೀಯ ನಮ್ಮ ಕಡೆ ಆಗೈತಿ.
ನೀವು ನಮಗ ಹಾಕಿರೋ ಅನ್ನೋದು ಯಾವ ಮಗ ಗೊತ್ತೈತಿ? ಏನ್ ನಮಗೇನ್ ತೋರಿಸಿ ಹಾಕಿದಿ? ಇಲ್ಲ.
ನಮಗಷ್ಟು ಬೆಲೆ ಅದ, ನಮ್ದಷ್ಟು ಕಿಮ್ಮತ್.
ಅವಿ ಬಸ್ ಫ್ರೀ ಐತಿ ಅಂತ ಬಾಳ ಹಾರಾಡಬೇಡ. ನಿನಗ ಆಧಾರ್ ಕಾರ್ಡ್ ಫ್ರೀ ಇರ್ಬೋದು, ಊರಿಗೆ ಹೋಗಕ್ ನೀ ತಯಾರಿರ್ಬೋದು, ವಿಚಾರ ಮಾಡಿ ಹೋಗುವಾಗ.
ಹಾ ಹೌದು. ಯಾಕ
ಹಂಗ ನಮ್ಮ ಮಾಜಲ್ ಅವರಿಗೂ ಆಧಾರ್ ಕಾರ್ಡ್ ಫ್ರೀ ಅದು ಬರಕ್ ಆಕೆ ತಯಾರದಾಳ ಈಗ.
ಎಷ್ಟು ದಿನ? ಮೂರ ದಿನ. ಮತ್ತೆ ಎಲ್ಲ ಬರ್ಬೇಕ ಅಲ್ಲ ಅದಕ್ಕ ಯಾಕ?
ಬ್ಯಾಡ, ಉಳಿಸ್ಕೊಂಡ್ ಒಟ್ಟು ಹೋಗಿ ಮನಿಗೆ ಅಂತೀನಿ. ಇಲ್ಲ ನಾ ಎಲ್ಲ ಇಲ್ಲೇ ಹರಿದ 12 ಮಾಡ್ಕೊಂತೀನಿ ಅಂದ್ರೆ ಯಾಕೆ ಕೇರ್ ಹಾಕಿಸ್ಕೊಂಡು ಇದ್ರ ಗಾಳಿ ನಿಂದ ಐತೆ.
ಏ ಇಲ್ಲ, ನಮ್ಮ ಹೆಣ್ಮಕ್ಳು ಹಂಗಲ್ಲ. ನಾವು ನಿಮಗ್ ಕೇಳಿದ್ರೆ ಜೀವನ ಕೊಡ್ತೀವಿ ನಾವು.
ಏಸು ಕೊಟ್ಟಿ ಬೇಕಾದ್ರೆ ಆಲ್ಮೇಲ್ ಸ್ಟೇಷನ್ ಹೋಗುನೀಗ ಹಿಸ್ಟ್ರಿ ತಗಸುನು ಬರೇ ಗಣಮಕ್ಳು ಬುರ್ಗಾ ತೆಗೆದಿದ್ವು ಅದಾವಲ್ಲ ಹಿಸ್ಟ್ರಿ.
ನೀವು ತಪ್ಪು ಮಾಡ್ತೀರಿ, ತೆಗೆಸ್ಕೊಂತೀರಿ, ಹಂಗಲ್ಲ.
ಅಂದ್ರ ಲವ್ ಮಾಡಿದ ತಪ್ಪನ? ಬೇಕಾದಾಗ ಮಾವ,
ಯಾಕಂದ್ರ ನಿಮ್ ದೋಸ್ತಗಳು,
ಬೇಕಾದಾಗ ಮಾವ ಕುಂದ್ರದ್ ಬಾಳ ಚಲೋ. ನೀವು
ಯಾಕಂದ್ರ ಇಲ್ಲಿ ಬಾಳ ಅನುಭವ ಅದಂಗ ಕಾಣ್ತೈತಿ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡೀರಿ ಹೊಡೀರಿ,
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡಿ ಹೊಡಿ, ಹಾ ಹೊಡಿ
ಮಾರಿ ಹೊಡೆದನ ಮಾವ, ಮಾತು ಹೊಡಿ ಹೊಡಿ ಅಂತ ಅವ ಮುಂದೆ ಹೊಕ್ಕಿಲ್ಲ. ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡೀರಿ.
ಆದ್ರ ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ.
ಅಬ್ಬಾ ಅಬ್ಬಾ, ಒಂದ್ ಹುಡುಗಿ ಕಂಡ್ರ ಸಾಕ ಅಂತ ಬಂದು ಬರ್ತೀರಿ, ಇಷ್ಟಷ್ಟು ಮಾತಾಡತ್ತೀರಿ ನೀವು ಇಲ್ಲಿ.
ಕಾಡಲ್ಲಿರೋ ಹುಲಿ ನಂಬ್ತೀನಿ ಹುಡುಗಿ, ನಿಮ್ಮಂತ ಲಿಪ್ಟಿ ಕಚ್ಚೋ ಹುಡುಗ್ಯಾರನ್ನ ಯಾವತ್ತು ನಂಬುದಿಲ್ಲ.
ಹೌದಾ? ನಾವಿದ್ರೆ ನಿಮಗ ಒಂದ್ ಬೆಲೆ, ನಾವಿರ್ಲಿಲ್ಲ ಅಂದ್ರೆ ನಿಮಗ್ ಬೆಲೆನೇ ಇರಂಗಿಲ್ಲ.
ಬ್ಯಾಡವಾ ಅಪ್ಪಿ ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಂದು ಒಂದ್ ನಿಮಿಷ.
ಅದಕ್ಕೆ ಏನಂತಾರ ಗೊತ್ತೈತೇನ? ಹಾ, ಭಾವಗಳಂತಾರ.
ಏನಂತಾರ? ನೀ ಯಾರ ಮಗಳ?
ನಮ್ಮ ಅಪ್ಪನ ಮಗಳದಿನ್ನ.
ಏ ತಡಿ, ಅವನ ಮಗಳು ಯಾಕನ್ಲಿಲ್ಲ? ಇಲ್ಲಿ ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ
ನೀವಿದ್ರ ನಾವಂತಲ್ಲ, ನಾವಿದ್ರ ನೀವಂತಲ್ಲ, ನೀವಿದ್ರ ನಾವು, ನಾವಿದ್ರ ನೀವು.
ಹಾ
ಆದ್ರ ಮೂಲ ಸೌಕರ್ಯ ಇರುದು ಇವರಿಂದ ಎಲ್ಲ ನಡಿ. ಕಾಕ ಖಾಲಿ ಅದೇನೋ ನೀ?
ಹಾ
ಹಾ, ಅವನಗೂಡಿ ಶೆಡ್ಡಿಗೆ ಹೋಗಿ ಮುಂಜಾನೆ.
ಇಲ್ಲ, ಮೋಸ್ಟ್ಲಿ ನಮ್ಮ ಅಕ್ಕ ಬಂದಿರ್ಬೇಕು.
ಏ ನಮ್ಮ ಕಾಕನ ಕಬ್ಬಿನ ಹೊಲನ ಐತೆ ನಿನ್ನ ಲಕ್ಷ್ಮಿ.
ಹೌದಿಲ್ಲ ಮಾವ? ಹೌದಾ? ನನಗ್ ಬಾಳ ಇಷ್ಟ.
ಏ ಅವನು ಕಬ್ಬು ನೋಡ್ಬೇಕು ನೀ.
ನೀ ಏನನ್ನಾತಿ ನಾ ಕಿಂತ ನಾ ತಿನ್ನುಕತ್ತ.
ನಮ್ಮ ಕಾಕ ಒಂದು ವರ್ಷಕ್ಕೆ ಒಂದು ಪೀಕ್ ತಗೋತಾನ
ಹೌದಾ?
ಕಬ್ಬು. ಕಬ್ಬು ಏ ಕಬ್ಬು ಮತ್ತೊಂದು ವರ್ಷಕ್ಕೆ ಒಂದ ಹೌದಿಲ್ಲ ಅಣ್ಣ? ನಮ್ಮ ಕಬ್ಬು, ನಮ್ಮ ಕಾಕನ ಕಬ್ಬಿನ ಗಳನ ಅದಾವ ನೀನ.
ಹೌದಾ?
ನೀ ನೋಡಿದ್ರೆ ಬಿಡುದ ಇಲ್ಲ ಅವನ್ನ.
ಹಂಗಾದ್ರೆ ಬ್ಯಾಡ.
ಬ್ಯಾಡಲ್ಲ, ನೀನು ನಿಮ್ ಕವಿತಾ ಟ್ರೈ ಮಾಡ್ರಿ. ನೀನಂತಾರ ಸಾವಿರ ಸಾವಿರ ಮಂದಿ ನೋಡ್ತೀನಿ ನಾ. ಒಂದ್ ಮಾತು ಹೇಳ್ತೀನಿ ಕೇಳ, ದೇವ್ರ ಮುಂದೆ ಸಾವಿರಾರು ದೀಪ ಇರ್ಬೋದು, ದೇವ್ರಿಗೆ ಬೆಳಗು ದೀಪನ ಬೇರೆ. ಊರ್ ತುಂಬಾ ನಿನ್ನಂತ ಸಾವಿರಾರು ಹುಡುಗಿಯರು ಇರ್ಬೋದು, ನನ್ನ ಮನಸ್ಸಿನಾಗಿರೋ ನನ್ನ ಹುಡುಗಿನ ಬೇರೆ. ಜೀವನದಾಗ ಒಂದ ಮಾಡೇನಿ,
ಏ ಸಾಧ್ಯನೇ ಇಲ್ಲ ಅದ. ಒಂದ ಅಯ್ಯೋ ದೇವ್ರ, ನಂಬುತ್ತೀರಿ ನಮ್ಮ ಹೆಣ್ಮಕ್ಳು?
ನೀ ಏನ ಹತ್ತತ್ ಮಾಡಿ ಮತ್ತೆ
ಇವ್ರು ಒಂದ ಮಾಡಿ ನಂಬ್ತೀರಿ?
ಅವಿ ಎಲ್ಲರ ಬಡಿಸಿತಿ.
ನಾಕ್ ನಾಕ್ ಮೇಂಟೈನ್ ಮಾಡ್ತೀರಿ ನೀವು. ಸುಮ್ಮರ. ಯಾಕ?
ಅವ್ರನ್ನ ಕೇಳ್ತಿಲ್ಲ, ಒಂದ ಮಾಡಿ ಗೊತ್ತೈತೆ ಅವ್ರಿಗೆ ಹೆಂಗ್ ಗೊತ್ತ ಪಾಪ.
ಯಾಕಂದ್ರ ಗೊತ್ತಿರ್ತೈತಿ ಯಾವ ಅವ್ ಗಂಡುಗಳು ಹೆಂಗಿರ್ತಾರ ಅನ್ನೋ ಗೊತ್ತಿರ್ತೈತಿ. ಅದಕ್ಕೆ ಕೇಳಾಕತ್ತೀನಿ ಕ್ವಶನ್.
ನಿಂದ ಇವತ್ತು ತುಂಬೆ ಬಂದೈತೆ ಅನ್ಸತ್ತ.
ಯಾಕ? ಹೌದು, ಯಾಕಂದ್ರೆ ಹೆಣ್ಮಕ್ಳು ಗೊತ್ತಿರ್ತೈತಿ ಗಂಡ್ಮಕ್ಳು ಹೆಂಗಿರ್ತಾರ ಅನ್ನೋದು. ಹಾ, ನಮ್ ಹಿಂದ ನಮ್ಮ ಹೆಣ್ಮಕ್ಳು ಕೂತಾರ, ನಮ್ಮ ಅವ್ವಗಳು ಕುಂತಾರ, ನಾ ಅಂಜುದಿಲ್ಲ.
ನೀನು ಬಿಡಕ್ ಊರ್ತನ ಬರ್ತಾರನ್ನ ಕೇಳೋರು ಒಬ್ರವ್ರ.
ಈ ಸದ್ದ ಅವ್ರ ಮನ್ಯಾಗ ಇಟ್ಕೋತಾರ ನನ್ನ.
ಮನ್ಯಾಗ ಇಟ್ಕೊಳೋದು ಬ್ಯಾಡ್ಯವ, ಮತ್ತ ಅವ್ರ ಗಂಡಿಗೆ ಇನ್ನೊಂದ್ ಸೌತಿ ಬಂದ್ಲ ಅಂತ ಅಂದ್ಗಿಂದಾರ ಅವ್ರು.
ಹಾ,
ಅದ ನಾ ಮನಸ್ಸು ಮಾಡಿದ್ರೆ ನಮ್ಮ ದೋಸ್ತಿ ನಾನು ಊರ್ತನ ಹೊತ್ಕೊಂಡು ಹೋಗಿ ಬಿಟ್ಟು ಬರೋ ಮಂದಿ ಐತಿಲ್ಲ.
ಏ ಇಲ್ಲಪ್ಪ,
ಇದಕ್ಕಂತಾರ ನಿನ್ನ ಏ ಅಣ್ಣ ನೀ ಬ್ಯಾಡ, ಬಡ್ಕೊಳೋದು ಬ್ಯಾಡ, ಜಗ ಪರ್ಕ್ ಆದಿತ್ತು ಮರಯ, ನನಗ ಆ ಟೆನ್ಷನ್.
ನೋಡಲ್ಲಿ ಮೋಸ್ಟ್ಲಿ ಅನುಭವ ಆಗೈತಿ ಎಲ್ಲಾನ ಆಟ. ಹೌದಲ್ಲ?
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದು.
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
ಇದ 1,70,000 ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯಾರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ಯಾವ್ದು ಕೆಟ್ಟಿದ್ದು ಯಾವ್ದು ಒಳ್ಳೇದು ಅಂತ ನಾವ್ ಹೇಳ್ಕೊಡ್ತೀವಿ ಹುಡುಗಿಯರ.
ಅವಿ ನೀವೇ ಮತ್ತ ನನ್ನ ಬಾಯಿ ಎತ್ತಿ ಸುಮಾರ ಬ್ಯಾಡಿನ.
ನಮ್ಮಿಂದ ಉದ್ಧಾರ ಆಗ್ತೀರಿ ನೀವು.
ಹೆಣ್ಮಕ್ಳ ಮನಸ್ಸು ಹೆಂಗ ಗೊತ್ತ ನಿಮ್ದ?
ಹೆಂಗ ಹೇಳ?
ಊರ್ ಅಗಸಿ ಬಾಕ್ಲಿದ್ದಂಗ.
ಆ ಹ್ಮ್,
ಅಂದ್ರ ಆ ಅಗಸಿ ಬಾಕಲ್ಲ ಟ್ಯಾಕ್ಟ್ರಿನೂ ಹೊಕ್ಕೈತಿ, ಟಿಪ್ಪರು ಹೊಕ್ಕೈತಿ, ರಿಕ್ಷಾನೂ ಹೊಕ್ಕೈತಿ, ಮಿಕ್ಕಿ ಬಂದ್ರ ನಮ್ಮ ಕಾಕಾಗಳು ಸೈಕಲ್ಲು ಹೊಕ್ಕೈತಿ. ಆದ್ರ ನಮ್ಮ ಮನಸ್ಸು ಗಣಮಕ್ಕಳ ಮನಸ್ಸು ರೈಲ್ವೆ ಟ್ರ್ಯಾಕ್ ಇದ್ದಂಗ, ಓನ್ಲಿ ಒನ್ ವೇ, ಅದು ಬಿಟ್ರೆ ಯಾವುದೂ ಇಲ್ಲ.
ನಿಮ್ ಮನಸ್ಸ ಚೈನಾ ಬಜಾರ್ ಇದ್ದಂಗ.
ನಿಮ್ಮದು ಬಿಗ್ ಬಜಾರನ.
ಅವೇ ಚೈನಾ ಬಜಾರ್ ಅಂದ್ರೆ ಅದ್ರ ಅರ್ಥ ಗೊತ್ತನ?
ಸೂಪರ್ ಹಾಟ್ ಒಳಗೆ ಹೇಳು.
ಚೈನಾ ಬಜಾರ್ ಹುಡುಗರ ಮನಸ್ಸು ಯಾಕೆ ಕರೀತಾರ? ಈ ಮನಸ್ಸಿನೊಳಗ ಭೇದ ಭಾವವಿಲ್ಲ, ದೊಡ್ಡ ಸಣ್ಣರ್ ಅನ್ನೋದಿಲ್ಲ, ಶ್ರೀಮಂತ ಬಡವರು ಅನ್ನೋದಿಲ್ಲ.
ಯಾಕ? ಹಾ
ಯಾರು ಬಂದ್ರು ಪ್ರೀತಿಯಿಂದ ಸ್ವಾಗತ ಮಾಡ್ಕೊಂತೀವಿ ನಾವು. ಆದ್ರೆ ಹೆಣ್ಮಕ್ಳ ಮನಸ್ಸು ಬಿಗ್ ಬಜಾರ್ ಇದ್ದಂಗನ, ಅಲ್ಲೇನಿದ್ರು ರೊಕ್ಕಿದ್ದಾರ ಆಟ ಕಾಲಿಡಬೇಕು.
ಹಾ, ಯಾಕಂದ್ರೆ ಈಗ ರಾಜಕೀಯ ನಮ್ಮಿಂದ ನಡ್ದೈತಿ. ಯಾಕಂದ್ರ ಬಸ್ ಫ್ರೀ ಮಾಡ್ಯಾರ, ನಮ್ಮ ಸಂಬಂಧ ಲೈಟ್ ಫ್ರೀ ಮಾಡ್ಯಾರ.
ಮಾಡ್ಯಾರ 2000 ಕೋಟಿ ಶೆಟ್ಟಿ ಕರೆದಾರ.
ಮತ್ತೆ.